ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ಇವತ್ತಿನ ಈ ಪ್ರಾರ್ಥನೆಯನ್ನು ನಾವು ಆರಂಭ ಮಾಡೋಣ ದೇವರ ವಾಕ್ಯವನ್ನು ಆಲಿಸಿಕೊಳ್ಳುತ್ತಾ. ಜ್ಞಾನೋಕ್ತಿಗಳು ಪುಸ್ತಕ ಹದಿನೆಂಟನೇ ಅಧ್ಯಾಯ ವಾಕ್ಯ ಹತ್ತೊಂಬತ್ತು. ಸಹಾಯ ಹೊಂದಿದ ಸೋದರ ದುರ್ಗಕ್ಕಿಂತಲೂ ದುಸ್ತರ, ಅವನೊಡನೆ ಜಗಳ ಕೋಟೆ, ಅವನೊಡನೆ ಜಗಳ ಕೋಟೆ ಮನೆಗೆ ಹಾಕಿದ ಅಗುಳಿ. ಸಹಾಯ ಹೊಂದಿದ ಸೋದರ ದುರ್ಗಕ್ಕಿಂತಲೂ ದುಸ್ತರ, ಅವನೊಡನೆ ಜಗಳ ಕೋಟೆ ಮನೆಗೆ ಹಾಕಿದ ಅಗುಳಿ. ದೇವರ ವಾಕ್ಯವಿದು, ದೇವರಿಗೆ ಕೃತಜ್ಞತೆ ಸಲ್ಲಲಿ. ಈ ವಾಕ್ಯವನ್ನು ಪ್ರಿಯರೇ ಓದುವಾಗ ನನಗೆ ಆಂಗ್ಲ ಭಾಷೆಯಲ್ಲಿ ಮತ್ತು ಕೊಂಕಣಿ ಭಾಷೆಯಲ್ಲಿ ಕೂಡ ಓದುವಂಥ ಮನಸ್ಸಾಯಿತು. ಅಲ್ಲಿ ಓದುವಾಗ ಅದರ ಅರ್ಥವನ್ನು ತಿಳಿದುಕೊಂಡೆ ನಾವು. ಏನಂತ ಹೇಳಿದರೆ, ಯಾವಾಗ ಒಬ್ಬನಿಗೆ ಒಬ್ಬನಿಗೆ ಒಬ್ಬಳಿಗೆ ನಮ್ಮ ಮಿತ್ರತ್ವದಲ್ಲಿ ಇರುವಂಥ ವ್ಯಕ್ತಿಗೆ ಯಾವಾಗ ನೋವಾಗಿದೆ ನಮ್ಮಿಂದ, ಅಂಥವರ ಹತ್ರ ಆ ಸ್ನೇಹವನ್ನು ಪುನಃ ಪಡೆಯುವುದು ಎಷ್ಟು ಕಷ್ಟ ಅಂತ ಹೇಳಿಕೊಂಡು ಇದರ ಅರ್ಥ ಇದು. ಇರಬಹುದು ನಮ್ಮ ಮನೆಯವರು ಅಥವಾ ಇರಬಹುದು ಈ ಮಿತ್ರರು, ತುಂಬ ಮಿತ್ರತ್ವದಿಂದ ಇರ್ತಾರೆ, ಒಳ್ಳೆ ಸಂಬಂಧ ಇರ್ತದೆ. ಏನೋ ಒಂದು ತಪ್ಪು ಗ್ರಹಿಕೆಯಿಂದ ತಪ್ಪು ಗ್ರಹಿಕೆಯಿಂದ ಏನಾಗ್ತದೆ ಅಂತ ಹೇಳಿದರೆ ಈ ವೈರತ್ವ ಹುಟ್ಟುತ್ತದೆ. ಅಂಥ ಸಂದರ್ಭದಲ್ಲಿ ಆ ವೈರತ್ವವನ್ನು ತೆಗೆದು ಹಾಕಲಿಕ್ಕೆ ತುಂಬ ಕಷ್ಟ, ತುಂಬಾನೇ ಕಷ್ಟ. ವೈರತ್ವ ಹುಟ್ಟು ಹಾಕಲಿಕ್ಕೆ ಒಂದು ಕ್ಷಣ ಸಾಕು, ಅದನ್ನು ನಿವಾರಣೆ ಮಾಡಬೇಕಿದ್ರೆ ವರ್ಷಗಳಲ್ಲ ಪ್ರಿಯರೇ, ವರ್ಷಗಳಲ್ಲ, ಈ ದಶಕಗಳು ಹೋದರೂ ಕೂಡ ಅದು ನಿವಾರಣೆ ಆಗಲ್ಲ. ಅದಕ್ಕಾಗಿ ನಾವು ತುಂಬ ಯೋಚನೆ ಮಾಡಬೇಕಾಗ್ತದೆ. ಎಲ್ಲಿಯಾದರೂ ನಾವು ತಪ್ಪಿ ಮಾತನಾಡುವಾಗ ನಾವೇನು ಯೋಚನೆ ಮಾಡುವುದಿಲ್ಲ ಇತರರಿಗೆ ನೋವು ಆಗ್ಬೇಕಂತ. ಆದರೆ ಎಲ್ಲಿಯಾದರೂ ಒಂದು ಮಾತು ಆಲಿಸಿಕೊಂಡವರು ಕೇಳಿಕೊಂಡವರು ಕೂಡ ಸ್ವಲ್ಪ ಯೋಚನೆ ಮಾಡಬೇಕು. ಅವರು ಬೇಕಾಗಿ ಹೇಳಿದ್ದಾರೋ, ನೋಯಿಸ್ಲಿಕ್ಕೆ ಹೇಳಿದ್ದಾರೋ, ಆ ತಪ್ಪು ಮಾಡಲಿ ಒಂದು ಹೇಳುವಾಗ ತಪ್ಪು ಬಂತೋ, ಆಚಾರ್ಯತ್ವದಿಂದ ಬಂತು ಅಂತ ಹೇಳಿಕೊಂಡು ನಾವು ಸ್ವಲ್ಪ ಯೋಚನೆ ಮಾಡಬೇಕಂತ ದೇವರ ವಾಕ್ಯ ನಮಗೆ ತಿಳಿಸ್ತದೆ. ನಾವು ಕೂಡ ಮಾತನಾಡುವಾಗ ಅಥವಾ ನಮ್ಮ ಈ ಜೀವನ ರೀತಿ, ಮಾತು ಮಾತ್ರ ಅಲ್ಲ, ನಮ್ಮ ಜೀವನ ರೀತಿ ಕೂಡ ಇತರರಿಗೆ ನೋವುಂಟು ಮಾಡ್ತದೋ ಅಂತ ಹೇಳಿಕೊಂಡು, ಇನ್ನೊಂದು, ಯಾರು ನಮ್ಮ ಹತ್ರ ಮಾತನಾಡ್ತಾರೆ ಅವರು ಉದ್ದೇಶಪೂರ್ವಕವಾಗಿ ಅದನ್ನು ಮಾಡ್ತಾರೋ ಅಥವಾ ಎಲ್ಲಿಯಾದರೂ ಈ ತಮಾಷೆಗಾಗಿ ಹಾರಿಕೆಯಾಗಿ ಹೇಳಿದ್ದಾರೋ ಅಂತ ಅರ್ಥ ಮಾಡಿಕೊಳ್ಬೇಕಂತ ದೇವರ ವಾಕ್ಯ ನಮಗೆ ಬೆಳಕನ್ನು ಚೆಲ್ಲುತ್ತದೆ. ಇಬ್ಬರು ಮುಖಂಡರು ಇವತ್ತು ಕೂಡ ಸಮಾಜದಲ್ಲಿ ಉನ್ನತ ಸ್ತರದಲ್ಲಿದ್ದಾರೆ. ಉನ್ನತ ಸ್ತರದಲ್ಲಿ ತುಂಬ ಮಂದಿ ಹಿಂಬಾಲಕರಿದ್ದಾರೆ. ಒಂದು ಸಮಯದಲ್ಲಿ ತುಂಬ ಮಿತ್ರರು, ಇವತ್ತು ಬದ್ಧ ವೈರಿಗಳು. ಎಲ್ಲಿಯಾದರೂ ವೇದಿಕೆಯಲ್ಲಿ ಬಂದರೆ ಒಬ್ಬರು ಇನ್ನೊಬ್ಬರ ಹತ್ರ ಮಾತನಾಡ್ತಾರೆ ಅಷ್ಟೇ ವಿನಃ ಅದಕ್ಕಿಂತ ಜಾಸ್ತಿ ಅವರಲ್ಲಿ ಸಂಬಂಧ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಆ ವೈರತ್ವ ಒಳಗೆ ಉರಿತಾ ಉಂಟು. ಘಟನೆಯನ್ನು ದೊಡ್ಡದಾಗಿಲ್ಲ, ಅದರಲ್ಲಿ ಒಬ್ಬರು ನನ್ನ ಹತ್ರ ಈ ಒಂದು ಘಟನೆಯನ್ನು ಹಂಚಿಕೊಂಡರು. ನಿಜವಾಗಿಯೂ ಆ ಹಂಚಿಕೊಂಡಂಥ ವ್ಯಕ್ತಿ ಅವರು ಇನ್ನೊಬ್ಬರನ್ನು ಈ ಒಂದು ಸೇವೆಗೋಸ್ಕರ ಸೇವೆಗೋಸ್ಕರ ಅಂತ ಹೇಳಿದರೆ ಸಮಾಜದಲ್ಲಿ ಸಮಾಜದಲ್ಲಿ ಮುಖಂಡತ್ವವನ್ನು ಬೆಳೆಸುವಂಥ ಸೇವೆ. ನೀವು ಅರಿತುಕೊಳ್ಬಹುದು ಯಾವ ರೀತಿಯ ಸಮಾಜದಲ್ಲಿನ ಸೇವೆ ಅಂತ ಹೇಳಿಕೊಂಡ್ರು. ಅವರಿಗೆ ಒಂದು ಸ್ಥಾನವನ್ನು ಕೊಟ್ಟರು. ಆನಂತರ ಅವರು ಕೂಡ ಬೆಳೀತಾ ಬಂದರು. ಈ ಹಿರಿಯ ವ್ಯಕ್ತಿ ಯಾರೊಂದು ಅವಕಾಶವನ್ನು ಮಾಡಿಕೊಟ್ಟರೋ ಅವರಿಗೆ ಈ ರಾಷ್ಟ್ರ ಮಟ್ಟದಲ್ಲಿ ತುಂಬ ಪ್ರಬಲವಾದಂಥ ಒಂದು ಶಕ್ತಿ ಅವರ ಹತ್ರ ಇತ್ತು, ಇನ್ಫ್ಲೂಯೆನ್ಸ್ ಇತ್ತು ಅವರ ಹತ್ರ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇನ್ನೊಬ್ಬ ವ್ಯಕ್ತಿಗೆ ಒಂದು ಅವಕಾಶವನ್ನು ಕೊಟ್ಟರು, ಅವರು ಕೂಡ ರಾಷ್ಟ್ರ ಮಟ್ಟದಲ್ಲಿ ಬೆಳೆಯುವಂತೆ. ಕೆಲವು ಬಾರಿ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ಅವಕಾಶ ಸಿಕ್ಕಿದ್ರೆ ನಾವು ಬೆಳೆಯುತ್ತೇವೆ, ನಾವು ಕೂಡ ನಮ್ಮ ಪ್ರತಿಭೆಯನ್ನು ತೋರ್ಪಡಿಸುತ್ತೇವೆ. ಆಗ ಎರಡು ರೀತಿಯಲ್ಲಿ ನಮ್ಮ ಪ್ರತಿಕ್ರಿಯೆ ಇರಬಹುದು. ಒಂದೇನಂತ ಹೇಳಿದ್ರೆ, ಯಾರು ನಮ್ಮನ್ನು ಇಲ್ಲಿಯ ತನಕ ತಲುಪಿಸಿದ್ದಾರೆ ಅವರಿಗೆ ನಾವು ಯಾವತ್ತೂ ಕೂಡ ಋಣಿಯಾಗಿರುವುದು, ಉಪಕಾರಿಯಾಗಿರುವುದು, ಅವರ ಉಪಕಾರವನ್ನು ಸ್ಮರಿಸುವುದು. ಎರಡನೆಯದು, ಅವರನ್ನು ಅವರ ಕಿಸೆಯಿಂದ ಏನು ಕೊಟ್ಟಿಲ್ಲ ತಾನೆ, ಕಿಸೆಯಿಂದನು ಕೊಟ್ಟಿಲ್ಲ ತಾನೆ, ಪಕ್ಷ ಕೊಟ್ಟಿದ್ದ ನನಗೆ, ಜನರು ನನಗೆ ಬೆಳೆಸಿದ್ದಾರೆ, ದೇಶದಲ್ಲಿ ನಾನು ಕೂಡ ಸೇವೆ ಮಾಡ್ತೇನೆ ಅಂತ ಅವರನ್ನು ಕಡೆಗಣಿಸುವುದು.
ಒಂದು ದಿವಸ ಉಪಹಾರಕ್ಕಾಗಿ ಅವರು ಇಬ್ಬರು ಕೂಡ ಮನೆಯಲ್ಲಿ ಸೇರಿದರು. ಯಾರು ಹಿರಿಯ ವ್ಯಕ್ತಿ ಇನ್ನೊಬ್ಬರನ್ನು ಈ ಇಷ್ಟ ತನಕ ಬೆಳೆಸಿದ್ದರೋ ಅವರನ್ನು ಮನೆಯಲ್ಲಿ ಮಾತನಾಡುವಾಗ ಅಲ್ಲಿ ಇಬ್ಬರ ಪತ್ನಿಯರು ಕೂಡ ಇದ್ದರು. ತಪ್ಪಿ ಒಂದು ಮಾತು ಬಂತು, ಅದು ಕೂಡ ತಮಾಷೆಗಾಗಿ ಹೇಳಿದಂಥ ಒಂದು ಮಾತು ಅಷ್ಟೇ. ಈ ಉಪಹಾರವನ್ನು ಸೇವಿಸುವಾಗ ಒಂದು ಮಾತು ಬಂತು ಹಿರಿಯ ವ್ಯಕ್ತಿಯ ಪತ್ನಿಯಿಂದ ಎಂದು ಮಾತು ತಮಾಷೆಗಾಗಿ. ಅವರು ಯಾವತ್ತೂ ಕೂಡ ಒಬ್ಬರಿನ್ನೊಬ್ಬರನ್ನು ಭೇಟಿ ಮಾಡುವವರು, ಒಬ್ಬರಿನ್ನೊಬ್ಬರ ಹತ್ರ ಅವರ ಹತ್ರ ಎಕ್ಸ್ಚೇಂಜ್ ಅಂತ ಹೇಳಿದರೆ ಒಬ್ಬರಿನ್ನೊಬ್ಬರ ಮನೆಗೆ ಹೋಗುದು, ಮತ್ತೆ ಅವರು ಈ ಕಡೆ ಬರುವುದು, ಹೀಗೆ ಆ ಒಂದು ಸಲುಗೆಯಿಂದ ಒಂದು ಮಾತು ಹೇಳಿಬಿಟ್ಟರು. ಚಿಕ್ಕದೇನು ದೊಡ್ಡದೇನಲ್ಲ, ಅದೇ ಆರಂಭ, ಅದೇ ಆರಂಭ. ಅವತ್ತಿನಿಂದ ಇಂದಿನವರೆಗೆ ಕೂಡ ಆ ಒಂದು ಮಾತಿನಿಂದಾಗಿ ಇಬ್ಬರು ವ್ಯಕ್ತಿಗಳ ಮಧ್ಯೆ ಈ ಒಂದು ವೈರತ್ವ, ಎರಡು ಕುಟುಂಬಗಳ ನಡುವೆ ವೈರತ್ವ. ಅಷ್ಟು ಮಾತ್ರ ಅಲ್ಲ, ಸಮಾಜದಲ್ಲಿ ಏನೊಂದು ಪಕ್ಷ ಇತ್ತೋ ಅದರ ಒಳಗಡೆ ಈ ಒಂದು ವೈರತ್ವವನ್ನು ಕಟ್ಟಿಕೊಂಡು ಹಿಂಬಾಲಕರಲ್ಲಿ ಕೂಡ ಒಂದು ಒಡಕು. ಚಿಕ್ಕ ಒಂದು ಘಟನೆ ಪ್ರಿಯರೇ, ಒಂದು ಚಿಕ್ಕ ಮಾತು, ಅದು ಅಲ್ಲೇ ಕೊನೆಗೊಳಿಸಬಹುದಿತ್ತು. ಆದರೂ ಕೂಡ ಒಬ್ಬರು ಏನೋ ಒಂದು ತಮಾಷೆಗಾಗಿ ಹೇಳಿದರು, ಇನ್ನೊಬ್ಬರು ಅದನ್ನು ಯಾಕಾಗಿ ಹೀಗೆ ಹೇಳಿದಿರಿ, ನಾವು ಮಿತ್ರರು ಅಂತ ಹೇಳ್ಕೊಳ್ಬಹುದಿತ್ತು, ಅಷ್ಟೊಂದು ಸಲುಗೆ ಇಬ್ಬರಲ್ಲಿತ್ತು. ಆದರೂ ಕೂಡ ಅವರದನ್ನು ಮನೆಗೆ ತಗೊಂಡು ಹೋದರು. ಮನೆಗೆ ತಗೊಂಡು ಹೋದರೂ ಮತ್ತೆ ಅದನ್ನು ಒಳಗೊಳಗೆ ಬೆಳೆಸಲಿಕ್ಕೆ ಬಿಟ್ಟರು. ಸರಿಯಾಗಿ ಕಾಣ್ತದೆ ಸಮಾಜದಲ್ಲಿ ಈ ಒಂದು ಒಡಕು ಮತ್ತೆ ಬಿರುಕು ಆರಂಭವಾದದ್ದು ಒಂದು ಮಾತಿನಿಂದಾಗಿ. ಅದಕ್ಕಾಗಿ ಯಾವಾಗ ಈ ಸಲುಗೆಯಿಂದ ಇರುವಂತಹ ಇರಬಹುದು ಮನೆ ಒಳಗಿನವರು ಅಥವಾ ಮಿತ್ರರು ತುಂಬ ಹತ್ತಿರ ಇರ್ತಾರೆ, ಎಲ್ಲದರಲ್ಲಿ ಕೂಡ ಹತ್ತಿರ ಇರ್ತಾರೆ, ಒಬ್ಬರಿನ್ನೊಬ್ಬರನ್ನು ಬಿಟ್ಟು ಕೊಡುವುದಿಲ್ಲ. ಅಂಥವರಲ್ಲಿ ಎಲ್ಲಿಯಾದರೂ ಒಂದು ವೈರತ್ವ ಬಂದರೆ ಅದರಷ್ಟು ಕಹಿ ಬೇರೆ ಇರುವುದಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟಕ್ಕಷ್ಟು ಪರಿಚಿತರು, ದೊಡ್ಡ ಪರಿಚಯ ಇಲ್ಲ, ಅವರ ಮಧ್ಯೆ ವೈರತ್ವ ಬೆಳೆದರೆ ಆ ವೈರತ್ವ ಅಷ್ಟೊಂದು ಆಳವಾಗಿರುವುದಿಲ್ಲ. ಎಲ್ಲಿ ಆಳವಾದಂಥ ಮಿತ್ರತ್ವ ಇರ್ತದೆ, ಸಂಬಂಧ ಇರ್ತದೆ, ಅಲ್ಲಿ ಎಲ್ಲಿಯಾದರೂ ಸ್ವಲ್ಪ ಹುಳಿ ಬಿದ್ದರೆ ಮತ್ತೆ ಕಹಿ ಬಿದ್ದರೆ ಅದರಷ್ಟು ಕೆಡುಕು ಬೇರೊಂದಿಲ್ಲ. ಮತ್ತೆ ಅದು ಒಟ್ಟಿಗೆ ಬರುವುದೇ ಕಷ್ಟ. ಯಾವಾಗಲೂ ಕೂಡ ಮನಸ್ಸಿಗೆ ಬರ್ತದೆ, ನಾವು ಜೊತೆಯಾಗಿದ್ದೆವು, ನಾವು ಒಬ್ಬರು ಇನ್ನೊಬ್ಬರಿಗೆ ಹೆಗಲಿಗೆ ಹೆಗಲು ಕೊಟ್ಟವರು, ಸಹಾಯ ಮಾಡಿದ್ದೇವೆ, ಇಷ್ಟು ಹೀಗೆ ಹೇಳುವುದಾ ಹೀಗೆ ಮಾಡುವುದಾ, ಅದು ರಾತ್ರಿ ನಿದ್ರೆಯಲ್ಲಿ ಬರ್ತದೆ, ಮತ್ತೆ ಯಾವಾಗಲೂ ಕೂಡ ಸುಪ್ತ ಮನಸ್ಸಿನಲ್ಲಿ ಕೂಡ ಇರ್ತದೆ ಅದು. ಅದಕ್ಕಾಗಿ ಅದನ್ನು ಮರೆತು ಬಿಡಲಿಕ್ಕೆ ತುಂಬ ಕಷ್ಟ.
ಒಂದು ಘಟನೆ ಇದು. ಇಂಥ ಎಷ್ಟು ಘಟನೆಗಳಿವೆ ಪ್ರಿಯರೇ, ನಮ್ಮ ಸುತ್ತಮುತ್ತ ಇದು ನಡೆಯುತ್ತದೆ. ಹತ್ತಿರ ಇದ್ದವರು, ನಾವು ಹೇಳ್ತೇವೆ ನಮ್ಮ ಈ ಆಡು ಭಾಷೆಯಲ್ಲಿ ಚಡ್ಡಿ ದೋಸ್ತಿ ಅಂತ, ಅಷ್ಟು ಒಬ್ಬರಿಗೆ ಇನ್ನೊಬ್ಬರು ಜೀವ ಕೊಡುವಂಥವರು ಸ್ವಲ್ಪ ಎಲ್ಲಿಂದರು ತಪ್ಪಿ ಹೋಗಿ ಈ ಒಂದು ವೈರತ್ವ ಬೆಳೆದರೆ ಮತ್ತೆ ಅದನ್ನು ಹತ್ತಿರಕ್ಕೆ ತರಲಿಕ್ಕೆ ತುಂಬ ಕಷ್ಟ. ಉದ್ದೇಶಪೂರ್ವಕವಾಗಿ ಮಾಡಬೇಕಾಗಿಲ್ಲ, ಎಲ್ಲಿಯಾದ್ರೂ ಒಂದು ತಪ್ಪಿ ಹೋಯ್ತು ಮಾತು, ತಪ್ಪು ನಡವಳಿಕೆ ಹುಟ್ಟುಕೊಳ್ತದೆ ವೈರತ್ವ, ಅದನ್ನು ಮತ್ತೆ ಜೋಡಿಸಲಿಕ್ಕೆ ತುಂಬ ಕಷ್ಟ. ಅದಕ್ಕಾಗಿ ಹೇಳ್ತಾರೆ, ಈ ನೊಂದಂತ ಸೋದರ ದುರ್ಗಕ್ಕಿಂತಲೂ ದುಸ್ತರ, ಆತನ ಕೋಟೆ ಒಡೆಯಲಿಕ್ಕೆ ಭಾರಿ ಕಷ್ಟ. ಕೋಟೆ ಏನಾದರೂ ಒಡೆಯಬಹುದು, ಹಾಕಿದಂಥ ಕೋಟೆಯನ್ನು ಯಾವ ರೀತಿಯಲ್ಲಿ ಆದರೂ ಒಡೆಯಬಹುದು, ಏನಾದರೂ ಮಾಡಿ. ಆದರೆ ಈ ವೈರತ್ವದ ಕೋಟೆ ಉಂಟು, ಅದನ್ನು ಒಡೆಯಲಿಕ್ಕೆ ತುಂಬ ಕಷ್ಟ. ಕಷ್ಟ ಏನು ಅಸಾಧ್ಯನಂತೆ ಹೇಳ್ಬೋದು. ಅದು ಕೂಡ ಒಳ್ಳೆಯ ಆಳವಾದ ಮಿತ್ರತ್ವದಲ್ಲಿ ಎಲ್ಲಿಯಾದರೂ ಒಡಕು ಬಂದರೆ ಅಂತ ಒಂದು ಆ ವೈರತ್ವ ಅದನ್ನು ಒಡೆಯಲಿಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಎಲ್ಲಿಯಾದರೂ ಅಂಥದ್ದೊಂದು ಪವಾಡ ನಡೀಬೇಕು, ಒಬ್ಬರಿನ್ನೊಬ್ಬರು ನೋಡುವುದೇ ಇಲ್ಲ ಅಂತ ಇನ್ನೊಂದು ಘಟನೆ ಕೂಡ ಉಂಟು ಪ್ರಿಯರೇ. ಸಹೋದರ ಸಹೋದರಿ ಅಷ್ಟೊಂದು ಒಬ್ಬರಿನ್ನೊಬ್ಬರಿಗೆ ಅನ್ಯೋನ್ಯವಾಗಿತ್ತು. ನಡುವಿನಲ್ಲಿ ಏನೋ ಒಂದು ಮನಸ್ತಾಪ ಬಂತು, ಸಾಯುವ ತನಕ ಕೂಡ ಆ ಮನಸ್ತಾಪ ಹೋಗಲೇ ಇಲ್ಲ, ಹೋಗಲೇ ಇಲ್ಲ. ಅನ್ಯೋನ್ಯತೆ ವೈರತ್ವದಲ್ಲಿ ಬದಲಾದರೆ ಅದನ್ನು ಮತ್ತೆ ತಿಳಿ ಮಾಡಲಿಕ್ಕೆ ತುಂಬಾನೇ ಕಷ್ಟ. ಒಬ್ಬರಿನ್ನೊಬ್ಬರು ಮುಖ ಕೂಡ ನೋಡದ ಅಷ್ಟೊಂದು ಪರಿಸ್ಥಿತಿಗೆ ಹೋಗಿ ತಲುಪ್ತದೆ. ಒಂದು ವಿಚಾರವನ್ನು ಮಾಡ್ಬೋದು, ಏನಂತ ಹೇಳಿದ್ರೆ, ಒಂದು ನಾವು ಯಾವತ್ತೂ ಕೂಡ ಚತುರರಾಗಿರ್ಬೇಕು. ನಾವು ಮಾತನಾಡುವಾಗ ಯಾರಿಗೆ ನೋಯ್ತದಂತ ಹೇಳಿಕೊಂಡು, ನಮ್ಮ ನಡವಳಿಕೆ ಏನಾದರೂ ಇತರರಿಗೆ ಏನಾದರೂ ನೋವು ಉಂಟು ಮಾಡ್ತದಂತ ಹೇಳಿಕೊಂಡು, ಅದೇ ಪ್ರಕಾರ ನಾವು ಕೂಡ ನಮ್ಮ ಮನಸ್ಸನ್ನು ವಿಶಾಲವಾಗಿಡಬೇಕು. ಸ್ವಲ್ಪ ವಿಶ್ಲೇಷಣೆ ಮಾಡಲಿ ನೋಡಲಿಕ್ಕೆ ನಮಗೆ ತಿಳಿತದೆ ಉದ್ದೇಶಪೂರ್ವಕ ಮಾಡಿದ್ದಾರ ಅಥವಾ ಅಜಾಗರೂಕತೆಯಿಂದ ಆಗಿದೆ ಅಂತ ಹೇಳಿಕೊಂಡು. ಸರಿ, ಅಜಾಗರೂಕತೆಯಿಂದ ಆಗಿದ್ದರೆ ಅದನ್ನು ಮರೆತು ಬಿಡುವುದು, ಉದ್ದೇಶಪೂರ್ವಕವಾಗಿ ಮಾಡಿದ್ದರೆ ನಾವು ಸಂಬಂಧವನ್ನು ಏನು ಮಾಡ್ಬೇಕಂತ ಹೇಳಿದ್ರೆ ಎತ್ತಿ ಹಿಡಿಬೇಕು. ಸಂಬಂಧಗಳು ಈ ಹಣ ಸಂಪತ್ತಿಗಿಂತಲೂ ಜಾಸ್ತಿ ಬೆಲೆ ಬಾಳುವಂಥವು. ಅದಕ್ಕಾಗಿ ಒಂದು ಒಂದು ವೇಳೆ ನಾವು ಈ ಸಂಬಂಧಕ್ಕೆ ಬೆಲೆ ಕೊಡುವವರಾಗಿದ್ದರೆ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಇದೊಂದು ವಿಚಾರವನ್ನು ನನಗೆ ಮಾತನಾಡಬೇಕಂತ ಅನ್ನಿಸ್ತದೆ.
ಏನು ಏನಾಯಿತು? ಅಲ್ಲ, ಮೊನ್ನೆ ದಿವಸ ನಿನ್ನೆ ದಿವಸ ಹೀಗೆ ಹೀಗೆ ಆಯಿತು, ನನಗೇನೋ ಸ್ವಲ್ಪ ನೋವಾಗಿದೆ ಅಂತ ಹೇಳಿದಾಗ ಏನಾಗ್ತದೆ ಅಂತ ಹೇಳಿದರೆ, ಓ ಅದೇನು, ನಾನೇನು ಅದರ ಬಗ್ಗೆ ಯೋಚನೆಯನ್ನು ಮಾಡಲಿಲ್ಲ, ಏನೋ ಹೇಳಿಬಿಟ್ಟೆ, ಒಂದು ವೇಳೆ ನಿನಗೆ ನೋವಾಗಿದ್ದರೆ ಕ್ಷಮಿಸು, ಇಲ್ಲಿ ಅದನ್ನು ಮರೆತು ಬಿಡು ಅಂತ ಹೇಳ್ಕೊಂಡು. ಪ್ರಿಯರೇ, ಇನ್ನೊಂದು ರೀತಿಯಲ್ಲಿ ಕೂಡ ಇದು ಆಗಲಿಕ್ಕೆ ಸಾಧ್ಯ ಉಂಟು. ಅದೇನಂತ ಹೇಳಿದರೆ, ಒಬ್ಬರು ಮುಕ್ತ ಮನಸ್ಸಿನಿಂದ ಬಂದು ಹೇಳ್ತಾರೆ, ಹೀಗೆ ಹೀಗೆ ಆಗಿದೆ, ಮನಸ್ಸಿಗೆ ನೋವಾಗಿದೆ ಅಂತ. ಒಂದು ವೇಳೆ ಆ ತಪ್ಪು ಮಾಡಿದಂಥ ವ್ಯಕ್ತಿ ಉದ್ದೇಶಪೂರ್ವಕ ಮಾಡಿದ್ದರೆ ಹೌದೇನಾಯ್ತು ಈಗ ಅಂತ ಹೇಳ್ತಾರೆ. ಅಥವಾ ಇನ್ನೊಂದು ರೂಪದಲ್ಲಿ ಕೂಡ ವ್ಯಕ್ತಪಡಿಸಬಹುದು, ಇಲ್ಲಪ್ಪ ನಾನು ಹಾಗೆ ಹೇಳಲೇ ಇಲ್ಲ ಅಂತ. ಆದರೆ ಮನಸ್ಸಿನಲ್ಲಿ ಉಂಟು, ಮನಸ್ಸಿನಲ್ಲಿ ಉಂಟು ಆತನಿಗೆ ಈ ಹೀನಾಯವಾಗಿ ಮಾಡಿದ್ದು ಅಥವಾ ಇನ್ಸಲ್ಟ್ ಮಾಡಿದ್ದು ತಿಳಿದುಂಟು. ಆದರೂ ಕೂಡ ಈ ಹೊರಗಡೆ ಮಾತನಾಡುವಾಗ ಅದನ್ನು ವ್ಯಕ್ತಪಡಿಸುವುದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಈ ಒಂದು ಕಹಿ ಅನುಭವ ಮುಂದುವರಿಸಿಕೊಂಡು ಹೋಗ್ತದೆ. ಆದರೆ ಯಾರು ಅದನ್ನು ಹೇಳಿದ್ದಾರೆ ಅವರ ಜವಾಬ್ದಾರಿಯನ್ನು ಅವರು ಮಾಡಿದ್ದಾರೆ. ಈ ಒಂದು ವೈರತ್ವಕ್ಕೆ ಅವರು ಕಾರಣರಲ್ಲ. ಯಾರು ಕಾರಣರಾಗಿದ್ದಾರೆ ಅವರೇ ಮತ್ತೆ ಪಶ್ಚಾತ್ತಾಪ ಪಡಬೇಕು. ಹಿಂದಕ್ಕೆ ಹೋಗಬೇಕಿದ್ರೆ, ಸಂಬಂಧಗಳನ್ನು ಬೆಳೆಸಬೇಕಿದ್ರೆ. ಒಂದು ವೇಳೆ ಈ ನೋವು ಅನುಭವಿಸಿದ ವ್ಯಕ್ತಿ ಬಂದು ಹೇಳ್ತಾರೆ ಹೀಗೆ ಹೀಗೆ ಆಗಿದೆ, ಅದನ್ನೊಂದು ಹೇಳಿಬಿಡುವಂತ ನನಗೆ ಅನ್ನಿಸಿತು ಅಂತ ಹೇಳಿದರೆ ಅವರ ಜವಾಬ್ದಾರಿ ಖಂಡಿತವಾಗಿಯೂ ಅಲ್ಲಿಗೆ ಮುಗೀತದೆ. ಅವರ ಕೆಲಸವನ್ನು ಅವರು ನಿರ್ವಹಿಸಿದ್ದಾರೆ, ಮಾಡಿದ್ದಾರೆ. ಯಾರದನ್ನು ಸ್ಪಂದಿಸಬೇಕಿದ್ದು ಒಂದು ವೇಳೆ ಅವರು ಹಾಗೇನೆ ಅದನ್ನು ಇಟ್ಟಿದ್ದರೆ ಆ ಜವಾಬ್ದಾರಿ ಅವರ ಮೇಲೆ ಹೋಗ್ತದೆ. ಪ್ರಿಯರೇ, ಅವರೊಡನೆ ಇಂಥ ವ್ಯಕ್ತಿಗಳ ಜೊತೆ ಯಾರ ಮನಸ್ಸು ನೊಂದಿದೆಯೋ ಅವರೊಡನೆ ಜಗಳ ಅಂತ ಹೇಳಿದ್ರೆ, ಎಲ್ಲಿಯಾದರೂ ತರ್ಕ ಮಾಡುವುದಿದ್ದರೆ ಅದು ಯಾವ ರೀತಿ ಅಂತ ಹೇಳಿದ್ರೆ, ಕೋಟೆ ಮನೆಗೆ ಹಾಕಿದ ಅಗುಳಿಯ ಥರ. ಈ ಮನನೊಂದವರ ಹತ್ರ ಮುಕ್ತ ಮನಸ್ಸಿನವರಾದ್ರೆ ಅವರು ಬರ್ತಾರೆ, ಅದು ಒಳ್ಳೆಯದು. ಇನ್ನೊಂದು ತಪ್ಪಿ ಹೋಗಿ ಹೇಳಿದರೆ ಈ ಕಡೆಯವರು ಕೂಡ ಹೋಗಿ ಹೇಳ್ಬೋದು, ನಾನು ಎಂದು ಹೇಳಿದೆ ಹೀಗೆ ಎಲ್ಲರಿರುವಾಗ ಏನಾದರೂ ಮನಸ್ಸಿಗೆ ನೋವಾಯಿತೋ, ನಾನು ಬೇಕಂತ ಹೇಳಲಿಲ್ಲ, ಆದರೆ ಈಗ ಒಂದು ಹೇಳಿಬಿಟ್ಟೆ ನಾನು, ಅಥವಾ ನನ್ನ ನಡತೆ ಏನಾದರೂ ನಿಮ್ಗೆ ಏನಾದರೂ ನೋವುಂಟು ಮಾಡಿದರೆ ನಾನು ಕ್ಷಮಿಸಿ. ನೋಡಿ ಪ್ರಿಯರೇ, ಸಜ್ಜನತಂದ್ರೆ ಇದು, ನಾವು ಇನ್ನೊಬ್ಬರಿಗೆ ಕಾಯುವುದಲ್ಲ, ನಾವು ಅರಿತುಕೊಳ್ಳುವುದು, ಅದು ಮುಖ್ಯ. ಕಾಯುವುದಂತ ಹೇಳಿದರೆ ಅದು ಈ ದೂರವನ್ನು ಜಾಸ್ತಿ ಮಾಡ್ತದೆ. ಹೇಗೆ ಅಂತ ಹೇಳಿದರೆ, ಬೇಕಾದರೆ ಅವರು ಬರಲಿ, ಹೇಳಿದ್ದು ಅವರು ತಾನೇ, ನಾನ್ಯಾಕೆ ಹೋಗಬೇಕು? ಇನ್ನೊಬ್ಬರು ತಿಳಿದು ತಿಳಿಯದು ಹೇಳಿದ್ದಾರೆ, ಗೊತ್ತಿಲ್ಲ, ಅವರಲ್ಲಿ ಉಳಿತಾರೆ. ಅದಕ್ಕಾಗಿ ಈ ಅರಿತುಕೊಳ್ಳುವಂಥದ್ದು ಒಬ್ಬರು ಇನ್ನೊಬ್ಬರನ್ನು ತುಂಬ ಮುಖ್ಯ ನಮ್ಮ ಸಂಬಂಧಗಳಲ್ಲಿ.
ಇವತ್ತು ನಾವೊಂದು ಪ್ರಪಂಚಕ್ಕೆ ಬಂದು ಬಿಟ್ಟಿದ್ದೇವೆ, ಸಂಬಂಧಗಳೇ ಇಲ್ಲ. ಸಂಬಂಧಗಳೆಲ್ಲ ಎಲ್ಲಿ ಇರುವುದಂತ ಹೇಳಿದರೆ ಈ ಮೊಬೈಲ್ನಲ್ಲಿ ಇರುವುದು. ಪರಸ್ಪರ ಕುಳಿತುಕೊಂಡು ಮಾತನಾಡುವಂಥ ಸಂಬಂಧಗಳೆಲ್ಲ ದೂರಕ್ಕೆ ಹೋಗಿಬಿಟ್ಟಿವೆ. ಇಂಥ ಸಂದರ್ಭದಲ್ಲಿ ನಮ್ಮ ಕಷ್ಟದ ಸಮಯದಲ್ಲಿ ಈ ಮೊಬೈಲ್ ಉಪಯೋಗಕ್ಕೆ ಬರಲ್ಲ. ಈ ಸಾಮಾಜಿಕ ಜಾಲತಾಣಗಳು ನಮ್ಮ ಉಪಯೋಗಕ್ಕೆ ಬರಲ್ಲ. ನಮಗೆ ಫೇಸ್ಬುಕ್ನಲ್ಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಟ್ವಿಟ್ಟರ್ನಲ್ಲಿ ಒಂದು ಸಾವಿರ ಜನ ಫಾಲೋವರ್ಸ್ ಇರಬಹುದು, ಹಿಂಬಾಲಕರು ಇರಬಹುದು. ಆದರೆ ಯಾವತ್ತು ನಮಗೆ ಕಷ್ಟಗಳು ಬರ್ತವೆ, ಆ ಒಂದು ಸಾವಿರ ಜನರು ನಮ್ಮ ಹತ್ರ ಬರಲ್ಲ, ಅವರು ಎಲ್ಲೇ ಇದ್ದಾರೆ. ಅವರು ಕೇವಲ ನಮ್ಮ ಹತ್ರ ಇರುವುದಿಲ್ಲ ಅಂತ ಹೇಳಿದ್ರೆ ಈ ಒಂದು ಮೊಬೈಲ್ ಕನ್ನಡಿಯಲ್ಲಿ ಮಾತ್ರ ಇರುವುದು, ಫೇಸ್ಬುಕ್ನಲ್ಲಿ ಮಾತ್ರ ಇರುವುದು. ಅವರು ನಮ್ಮ ಜೀವನದಲ್ಲಿ ಕಷ್ಟಕ್ಕೆ ಬರಲ್ಲ ಅವರು. ಅದಕ್ಕಾಗಿ ನಾವು ಬೆಲೆ ಕೊಡಬೇಕು ಯಾವುದ ಅಂತ ಯಾವುದಕ್ಕಂತ ಹೇಳಿದರೆ ಈ ಸಂಬಂಧಗಳಿಗೆ ಬೆಲೆ ಕೊಡಬೇಕು ಹೊರತು ಈ ಸಾಮಾಜಿಕ ಜಾಲತಾಣಗಳಿಗೆಲ್ಲ. ಸ್ವಲ್ಪ ಹೊತ್ತು ಏನಾದರೂ ಮನೋರಂಜನೆಗೆ ಅಥವಾ ಏನಾದರೂ ಇನ್ಫಾರ್ಮೇಷನ್, ಮಾಹಿತಿಗೋಸ್ಕರ ಅದನ್ನು ಬಳಸಬಹುದೇ ಹೊರತು ನಾವು ನಮ್ಮ ಸಮಯವನ್ನು ಈ ಇಂಥ ಒಂದು ಉಪಕರಣಕ್ಕೆ ಕೊಟ್ಟರೆ ಅದು ನಮಗೆ ಉಪಕಾರಕ್ಕೆ ಬರಲ್ಲ. ನಮ್ಗೇನು ಬೇಕಂತ ಹೇಳಿದರೆ ಮನುಷ್ಯ ಸಂಬಂಧಗಳು ಬೇಕು. ಅದಕ್ಕಾಗಿ ಮನುಷ್ಯ ಸಂಬಂಧಗಳು ನಾಜೂಕು, ಸಾಧಾರಣ ಗಾಜಿನ ಹಾಗೆ. ಒಂದು ಕಲ್ಲನ್ನು ಹೊಡೆಯಬಹುದು, ತಕ್ಷಣಕ್ಕೆ ಅದು ಒಡಕುಂಟು ಮಾಡ್ತದೆ, ಪುಡಿಯಾಗ್ತದೆ. ಮತ್ತೆ ಅದನ್ನು ಸರಿ ಮಾಡಲಿಕ್ಕೇನೆ ಸಾಧ್ಯ ಇಲ್ಲ, ಮುಗಿದು ಹೋಯಿತು, ಅದು ಮತ್ತೆ ಸರಿಯಾಗುವುದೇ ಇಲ್ಲ. ಎಲ್ಲಿಯಾದರೂ ಪಾತ್ರೆಗಳು, ಈ ಲೋಹದ ಪಾತ್ರೆಗಳು ಬೆಸುಗೆ ಹಾಕಿ ಸರಿ ಮಾಡ್ಬೋದು, ಕನ್ನಡಿಯ ಈ ಪಾತ್ರೆಗಳು ಅಥವಾ ವಸ್ತುಗಳನ್ನಲ್ಲ. ಸಂಬಂಧಗಳು ಅಂತ ಹೇಳಿದರೆ ಕನ್ನಡಿ ಗ್ಲಾಸಿನ ಹಾಗೆ, ಗಾಜಿನ ಹಾಗೆ. ತುಂಬ ಜಾಗರೂಕತೆಯಿಂದ ನಾವು ಅದನ್ನು ಬೆಳೆಸಬೇಕು ಮತ್ತು ಅದನ್ನು ಕಾಪಾಡಬೇಕು. ಪ್ರಿಯರೇ, ನಾವು ಒಂದು ಮನೆಯಲ್ಲಿ ಹುಟ್ಟುತ್ತೇವೆ. ಅದೇ ಪ್ರಕಾರ ಬೆಳೀತಾ ಬರುವಾಗ ನಮ್ಮ ಈ ವಾತಾವರಣದಲ್ಲಿ ಸಂಬಂಧಿಕರು ಇರ್ತಾರೆ, ಸಮಾಜದಲ್ಲಿ ಮಿತ್ರರಿರ್ತಾರೆ, ಸಹಪಾಠಿಗಳಿರ್ತಾರೆ. ಎಷ್ಟು ನಾವು ಅವರ ಹತ್ರ ನಾಜೂಕಾಗಿರ್ತೇವೆ ಅಷ್ಟು ನಾವು ಅವರಿಂದ ಪ್ರೀತಿ ಸ್ನೇಹವನ್ನು ಪಡೆಯುತ್ತೇವೆ. ಎಷ್ಟು ನಾವು ಅವರ ಮನಸ್ಸನ್ನು ನೋಯುತ್ತೇವೆ ನೋಯಿಸ್ತೇವೆ ಅಷ್ಟು ಜನರು ಕೆಲವರು ಹೇಳ್ಬೋದು, ಜಾಸ್ತಿಯಾಗಿ ಹೇಳದೆ ನಮ್ಮಿಂದ ದೂರಕ್ಕೆ ಸರಿಯುತ್ತಾರೆ. ಅದಕ್ಕಾಗಿ ನಾವು ಯಾವತ್ತೂ ಕೂಡ ಸ್ವಲ್ಪ ನಾಜೂಕಾಗಿ ಮಾತನಾಡಲಿಕ್ಕೆ ಕಲಿತರೆ ನಮ್ಮ ಹತ್ರ ತುಂಬ ಜನ ಇರ್ತಾರೆ. ಒಂದಥವಾ ಇನ್ನೊಂದು ಸಮಯದಲ್ಲಿ ನಮಗೆ ಅವರು ಉಪಕಾರಕ್ಕೆ ಬರ್ತಾರೆ. ನಮ್ಗೆ ಗೊತ್ತಿಲ್ಲ ನಾಳೆ ಏನಾಗ್ತದೆ, ನಾಡಿದ್ದು ಏನಾಗ್ತದೆ ಗೊತ್ತಿಲ್ಲ. ಇವತ್ತು ನಾವು ಸರಿಯಾಗಿದ್ದೇವೆ, ಆದರೆ ನಾಳೆ ಮತ್ತು ನಾಡಿದ್ದು ಕೂಡ ಅದೇ ರೀತಿಯಾಗಿ ಇರಬೇಕಂತ ಏನಿಲ್ಲ. ನಮಗೆ ತಿಳಿದೋ ತಿಳಿಯದೇನೋ ಮುಂದಕ್ಕೆ ಏನೋ ಆಗ್ಬೋದು. ಅದಕ್ಕೆ ನಾವು ಏನು ಮಾಡ್ಬೇಕಂತ ಹೇಳಿದರೆ ತಯಾರಿರಬೇಕು. ಒಂದು ತಿಂಗಳ ಹಿಂದೆ ಒಬ್ಬರು ಹೇಳಿದರು, ಅವರು ಅಸ್ವಸ್ಥದಲ್ಲಿ ಇದ್ದಾಗ ಎಲ್ಲ ಜನರು ಬಂದರಂತೆ ಅವರ ಹತ್ರ ಮಾತನಾಡಲಿಕ್ಕೆ, ಅವರನ್ನು ಕಾಣಲಿಕ್ಕೆ. ಎಷ್ಟೊಂದು ಒಳ್ಳೆಯ ಒಂದು ಸಂಬಂಧ. ಅವರು ಬರುವಾಗ ಬಂದು ಮಾತನಾಡುವಾಗ ಕಷ್ಟದಲ್ಲಿ ಎಷ್ಟು ಮನ ಹಗುರಾಗ್ತದೆ, ಖುಷಿ ಆಗ್ತದೆ, ಇಷ್ಟು ಜನರು ಬಂದರಲ್ಲ ನೋಡಲಿಕ್ಕೆ ಅಂತ ಹೇಳಿಕೊಂಡು. ಹಾಗೆ ಇರಬೇಕು. ಇದ್ದರೆ ಬಿರಲಿ, ಅಲ್ಲಿ ಇರಲಿ, ಅವರೇನು ಕೂಡ ಸರಿಯಾಗಿರುವಾಗ ಒಳ್ಳೆಯದನ್ನು ಮಾಡಲಿಲ್ಲ ಅಂತ ಹೇಳಿದರೆ ನೋಡಿ, ಒಳಗೆ ಒಬ್ಬರೇ ಕೊರಗಬೇಕು, ಯಾರಿಲ್ಲ ಹಂಚಿಕೊಳ್ಳಿಕ್ಕೆ. ಅದರ ಬದಲಾಗಿ ಈ ಸಂಬಂಧಗಳನ್ನು ಕಟ್ಟಿ ಬೆಳೆಸಲಿಕ್ಕೆ ಪ್ರಯತ್ನ ಮಾಡೋಣ, ಒಡೆಯಲಿಕ್ಕೆಲ್ಲ. ಕರ್ತರಾದ ದೇವರೇ, ಇವತ್ತಿನ ಈ ದಿವಸಕ್ಕಾಗಿ ನಿಮ್ಮನ್ನು ನಾವು ಹರಸುತ್ತೇವೆ. ನಮ್ಮ ಜೀವನದಲ್ಲಿ ನಮ್ಮ ಹೆತ್ತವರು, ಒಡ ಹುಟ್ಟಿದವರು ಹಾಗೂ ಅನೇಕ ಮಂದಿ ಮಿತ್ರರನ್ನು ನೀವು ನಮಗೆ ಕೊಟ್ಟಿದ್ದೀರಿ. ಅವರ ಸಂಬಂಧಗಳನ್ನು ನಾವು ಸವಿಯಲು, ಅದೇ ರೀತಿ ಅದನ್ನು ಕಟ್ಟಿ ಬೆಳೆಸಲಿಕ್ಕೆ ನಮಗೆ ಬೇಕಾದಂಥ ಒಂದು ಶುದ್ಧ ಮನಸ್ಸು, ವಿಶಾಲ ಮನಸ್ಸು ಬೇಕು. ಅದನ್ನು ನೀವು ನಮಗೆ ನೀಡಿರಿ. ನಾವು ಎಲ್ಲಿ ಕೂಡ ಇತರರನ್ನು ನೋಯಿಸದೆ ಒಬ್ಬರು ಪರಸ್ಪರ ಇನ್ನೊಬ್ಬರನ್ನು ಗೌರವಿಸಿ ಬಾಳಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಅದಕ್ಕಾಗಿ ನಿಮ್ಮ ಆಶೀರ್ವಾದಗಳು ಬೇಕು ಕರ್ತರೆ. ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಎಲ್ಲ ಹಿರಿಯರಿಗೆ, ಕಾಯಿಲೆಯಲ್ಲಿದ್ದವರಿಗೆ ಆರೋಗ್ಯವನ್ನು ದಯಪಾಲಿಸಿರಿ, ಮನಸ್ಸಿನ ನೆಮ್ಮದಿಯನ್ನು ನೀಡಿರಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಎಲ್ಲ ಕುಟುಂಬಗಳ ಮೇಲೆ ನಿಮ್ಮ ಅನಂತ ಅನಂತ ಆಶೀರ್ವಾದಗಳನ್ನು ಸುರಿಸಿರೆಂದು ಪ್ರಾರ್ಥಿಸುತ್ತೇವೆ. ಆಮೇನ್.